ಪ್ರಿಯಾ ವೀಕ್ಷಕರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವ ಕಾದಂಬರಿಗಳು ಬೇರೆ ಲೇಖಕರದಾಗಿದ್ದು ಅದರ ಸಂಪೂರ್ಣ ಮನ್ನಣೆ ಆಯಾ ಲೇಖಕರಿಗೆ ಸಲ್ಲುತ್ತದೆ. ಕಾದಂಬರಿಗಳು ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಿ. ನಭದ ನಕ್ಷತ್ರ ಕಾದಂಬರಿ ಭಾಗ 1. ಲೇಖಕರು ಅನುಸೂಯ. ತಮ್ಮ ಎದುರಿಗೆ ಕುಳಿತಿದ್ದ ಯುವಕನತ್ತ ಮತ್ತೊಮ್ಮೆ ದೃಷ್ಟಿ ಹಾಯಿಸಿದರು ಇಂದಿರರಾವ್. ಅವನಾದರೂ ತನ್ನನ್ನು ಮತ್ತೊಮ್ಮೆ ನೋಡಲೆಂದೇ ಕಾಯುತ್ತಿರುವಂತಿತ್ತು. ಅರಕ್ಷಣವೂ ತಡಮಾಡದೆ, ನಮಸ್ಕಾರ ಮೇಡಂ ಎಂದ ವಿನಯಧ್ವನಿಯಲ್ಲಿ. ನಮಸ್ಕಾರ. ತಾವು? ನಾನು ಮಿಸ್ಟರ್ ಪ್ರಸಾದ್ ಅಂತ. ನಾನು ನಿಮಡಿ ಬರೆದ ಕಾಗದ ತಲುಪಿರಬಹುದು. ಓಹ್, ಪ್ರಸಾದ್ ಅಂದರೆ ನೀವೇನಾ? ನಿಮ್ಮ ಕಾಗದ ತಲುಪಿತು. ಇವತ್ತು ಬರುತ್ತೀನಿ ಅಂತ ಬರೆದಿದ್ರಿಯಲ್ವಾ? ಹೌದು ಮೇಡಂ, ನಾನು ಯಾವಾಗಲೂ ಹೇಳಿದ ಮೇಲೆ ಬಂದೇ ಬತ್ತೀನಿ, ಮಾತಿಗೆ ತಪ್ಪೋಲ್ಲ. ಏನ್ ಸಮಾಚಾರ? ಅದೇ ಮೇಡಂ, ಕಾಗದದಲ್ಲಿ ನನ್ನ ಮನಸ್ಸಿನ ಅಭಿಪ್ರಾಯನ ಸೂಕ್ಷ್ಮವಾಗಿ ತಿಳಿಸಿದ್ದೀನಿ. ಅದರ ವಿಚಾರಾನೇ ಮಾತಾಡೋಣ ಅಂತ. ನಿಮ್ಮ ಪತ್ರ ಓದಿದೆ, ವಿಷಯ ಗೊತ್ತಾಯಿತು. ನಾನು ಕೆಲವು ಪ್ರಶ್ನೆಗಳನ್ನ ಕೇಳಿದರೆ ನೀವು ತಪ್ಪು ತಿಳಿಯೋಲ್ಲ ತಾನೇ? ಕೇಳಿ ಮೇಡಂ, ಅದರಲ್ಲಿ ತಪ್ಪು ತಿಳಿದುಕೊಳ್ಳುವಂತಹುದು ಏನು? ನೀವು ಯಾರಾದರೂ ವಿಧವೆ ಇದ್ದರೆ ತಿಳಿಸಿ, ನಾನು ವಿಧವೇನ ಮದುವೆಯಾಗೋದಕ್ಕೆ ಇಷ್ಟಪಡ್ತೀನಿ ಅಂತ ಬರೆದಿದ್ದೀರಿ, ಅದಕ್ಕೆ. ನೋಡಿ ಮೇಡಂ, ಯಾವುದೇ ಹೆಂಗಸಾಗಲಿ ಗಂಡ ಮಡಿದ ಮೇಲೆ ಎಲ್ಲಾ ಸೌಭಾಗ್ಯವೂ ಮುಗಿದ ಹಾಗೆ ಅಂತ ತಿಳಿದುಕೊಂಡಿರುತ್ತಾರೆ. ಕಳೆದುಕೊಂಡ ಅವರ ಸೌಭಾಗ್ಯವನ್ನು ನಾನು ಮರಳಿಕೊಟ್ಟರೆ ಅವರ ಸಂತಸಕ್ಕೆ ಕೊನೆಯುಂಟೆ? ನಮ್ಮಿಂದ ಮತ್ತೊಬ್ಬರಿಗೆ ಈ ರೀತಿ ಕಿಂಚಿತ್ ಸಂತೋಷ, ಸುಖ, ಸೌಭಾಗ್ಯ ಸಿಗುವುದಾದರೆ ಅದಕ್ಕಿಂತ ಬೇರೆ ಭಾಗ್ಯ ಮತ್ತಾವುದಿದೆ? ಅಷ್ಟೇನಾ? ಮತ್ತಾವ ಕಾರಣವೂ ಇಲ್ಲವಾ? ಅಷ್ಟು ಉಪಕಾರ ಮಾಡುವ ಮನೋಭಾವವಿದ್ದರೆ ಯಾವುದಾದರೂ ಬಡ ಹುಡುಗಿಯನ್ನು ವರದಕ್ಷಿಣೆ ತೆಗೆದುಕೊಳ್ಳದೆಯೇ ಮದುವೆಯಾಗಿ ಉದ್ಧಾರ ಮಾಡಬಹುದಲ್ಲ? ಹಾಗೂ ಆಗಬಹುದಿತ್ತೇನೋ. ಆದರೆ ನನ್ನ ದೂರದ ಸಂಬಂಧದ ಹುಡುಗಿಯೊಬ್ಬಳು ಬಾಲವಿಧವೆ. ಅವಳ ಕಷ್ಟ ನೋಡಿ ನಾನು ಮದುವೆಯಾದರೆ ಗಂಡ ಸತ್ತು ಹೋಗಿ ಬವಣೆ ಪಡುತ್ತಿರುವ ಹೆಣ್ಣೊಬ್ಬಳನ್ನು ಮದುವೆಯಾಗಬೇಕು ಅನುಕೊಂಡೆ. ಅವಳು ಈಗ ಮದುವೆಯಾಗಿ ಸುಖದಿಂದಿದ್ದಾಳೆ. ಆದ್ದರಿಂದ ಮತ್ತೊಬ್ಬ ವಿಧವೆಯ ಬಾಳು ಬೆಳಗಿಸುವಾಸೆ. ಆಯಿತು ಪ್ರಸಾದ್, ನಿಮ್ಮ ಅಭಿಪ್ರಾಯ ಸರಿ. ನಾನು ಈ ವಿವಾಹ ಸದನ ಸ್ಥಾಪನೆಯಾದಾಗಿನಿಂದ ಹಲವಾರು ಯುವಕ ಯುವತಿಯರನ್ನು ನೋಡಿದ್ದೇನೆ. ಸಂದರ್ಶಿಸಿ ಅವರವರ ಅಭಿರುಚಿಗೆ ತಕ್ಕಂತ ವಧುವರನ್ನು ಹುಡುಕಿ ಲಗ್ನ ಮಾಡಿಸಿದ್ದೇನೆ. ಯಾವುದೇ ಸಂಬಂಧ ಕುದುರಿಸುವ ಮೊದಲು ಅವರ ಅಭಿಪ್ರಾಯವನ್ನು ಕೂಲಂಕುಷವಾಗಿ ತಿಳಿಯಬೇಕಾದದು ನನ್ನ ಕರ್ತವ್ಯ. ಅದಕ್ಕೆ ವಿಚಾರಿಸಿದೆ ಅಷ್ಟೇ. ಅನ್ಯಥಾ ಭಾವಿಸಬೇಡಿ. ಅದನ್ನು ತಿಳಿಯಬೇಕಾದ್ದು ನಿಮ್ಮ ಕರ್ತವ್ಯ, ತಿಳಿಸಬೇಕಾದ್ದು ನನ್ನ ತಾನೇ ಮೇಡಂ. ಅದರಲ್ಲಿ ತಪ್ಪೇನಿದೆ ಮೇಡಂ? ನೋಡಿ, ನಿಮ್ಮ ವಿವರಗಳನ್ನು ಬರೆದುಕೊಟ್ಟಿರಿ. ನಾನು ನಿಮಗೆ ಸೂಕ್ತವಾದ ವಧುವಿದ್ದರೆ ಖಂಡಿತ ತಿಳಿಸುತ್ತೇನೆ. ತನ್ನ ವಿವರಗಳನ್ನು ಬರೆದುಕೊಟ್ಟ ಪ್ರಸಾದ್, ಮೇಡಂ, ನೀವು ನನ್ನ ಬಗ್ಗೆ ಪರ್ಸನಲ್ ಇಂಟ್ರೆಸ್ಟ್ ತಗೋಬೇಕು. ಆದಷ್ಟು ಬೇಗ ಹುಡುಕಿಕೊಡಬೇಕು. ವಿಧವೆನೇ ಹುಡುಕಿಕೊಡಬೇಕು. ಅವನಿತ್ತ ವಿವರಗಳತ್ತ ಕಣ್ಣಾಡಿಸಿದರು ಇಂದಿರಾರಾವ್. ವಯಸ್ಸು 35, ತಂದೆ ತಾಯಿ ಇಲ್ಲ, ಖಾಸಗಿ ಕಂಪನಿಯಲ್ಲಿ ಗುಮಾಸ್ತ, ಪದವೀಧರ, ಆಸ್ತಿ ಇಲ್ಲ. ಸರಿನಪ್ಪ, ಇದು ನನ್ನ ಡೈರಿಯಲ್ಲಿರಲಿ, ಸದಾ ಜ್ಞಾಪಕ ಇರುತ್ತೆ. ಸೂಕ್ತ ಹುಡುಗಿ ಸಿಕ್ಕ ಕೂಡಲೇ ಕಾಗದ ಬರಿತೀನಿ. ನಿಮಗ್ಯಾಕೆ ತೊಂದರೆ ಮೇಡಂ? ನಾನೇ 10 ದಿನ.
ಹಾಗೆ ಮಾಡಿ ಎಂದರು. ಅವನು ಆಕೆಗೆ ಮತ್ತೊಮ್ಮೆ ವಂದಿಸಿ ಹೊರಟು ಹೋದ. ಅವನು ಹೊರಗುತ್ತಿದ್ದುದನ್ನೇ ಬಿಟ್ಟಿಸುತ್ತಿದ್ದ ಆಕೆಗೆ ಏನೋ ವಿಚಾರ ಹೊಳೆಯಿತು. ಹುಡುಗ ನೋಡಲು ಸ್ಫುರದ್ರೂಪಿಯಲ್ಲದಿದ್ದರೂ ಅವಲಕ್ಷಣವಾಗಂತೂ ಇಲ್ಲ. ನೋಡಲು ಸದ್ಗುಣವಂತನಾಗಿ ಕಾಣುತ್ತಾನೆ. ಪ್ರಭಾ ಒಪ್ಪಿದರೆ ಏಕಾಗಬಾರದು. ಪ್ರಭಾವರ ನೆರೆಮನೆಯ ಹುಡುಗಿ. ಚಿಕ್ಕದಿನ್ನಿಂದಲೂ ಅವಳನ್ನು ಕಂಡಿದ್ದಾರೆ ಇಂದಿರಾರಾವ್. ಅವರು ಆ ಮನೆಗೆ ಮದುವೆಯಾಗಿ ಬಂದಾಗ ಅವಳಿನ್ನೂ 10 ವರ್ಷದ ಹುಡುಗಿ. ಲಂಗ ರವಿಗೆ ತೊಟ್ಟು ಓಡಾಡುತ್ತಿದ್ದರು. ಆಗಾಗ್ಗೆ ಅಮ್ಮ ಕೊಟ್ಟ ತಿಂಡಿಗಳನ್ನು ತಂದುಕೊಡುತ್ತಿದ್ದಳು. ತಾನು ಕೊಟ್ಟಿದ್ದನ್ನ ಅಮ್ಮನಿಗೆ ಕೊಡುತ್ತಿದ್ದಳು. ಅವಳು ಅವರ ಕಣ್ಣು ಮುಂದೆಯೇ ಬೆಳೆದ ಹುಡುಗಿ. ತಾರುಣ್ಯ ಬರುತ್ತಲೇ ಚೆಲುವಿನ ಖನಿಯಾದಳು. ತಂದೆ ತಾಯಿ ಸೂಕ್ತವರನಿಗೆ ಕೊಟ್ಟು ಮದುವೆಯ ಮಾಡಿದರು. ವಿದ್ಯಾವಂತ, ಶ್ರೀಮಂತ, ಸ್ಫುರದ್ರೂಪಿ ಗಂಡನನ್ನು ಪಡೆದ ಪ್ರಭಾಳ ಪುಣ್ಯಕ್ಕೆ ಎಲ್ಲರೂ ಕರುಬುವವರೇ ಆದರು. ಆ ಸುಖ ಸಂತೋಷ ಅವಳ ಬಾಳಿನಲ್ಲಿ ಉಳಿದಟ್ಟು ಕೇವಲ 5 ವರ್ಷವಷ್ಟೇ. 2 ವರ್ಷದ ಗಂಡು ಮಗುವೊಂದರ ತಾಯಾಡಿದ್ದ ಅವಳಿಗೆ ವಿಧಿ ಬಲವಾದ ಪೆಟ್ಟು ನೀಡಿತು. ಆಫೀಸಿಗೆಂದು ಹೋದ ಅವಳ ಗಂಡ ಅಪಘಾತದಲ್ಲಿ ಅಸುನೀಗಿದ್ದ. ಅಲ್ಲಿಗೆ ಅವಳ ಸುಖದ ಬಾಳಿಗೆ ಇತಿಶ್ರೀಯಾಗಿ ಹೋಗಿತ್ತು. ಕೇವಲ 20 ವರ್ಷಗಳ ಹಿಂದೆ ತಮ್ಮ ಕಣ್ಮುಂದೆ ಚುರುಕಾಗಿ ಓಡಾಡುತ್ತಿದ್ದ ಹುಡುಗಿ ಇಂದು ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಗಂಭೀರವಾಗಿ ನೋವನ್ನು ನುಂಗುತ್ತಿದ್ದರೆ ಇಂದಿರಾರಾವ್ರವರು ದಿನವೂ ಮರುಗುತ್ತಿದ್ದರು. ಹೇಗಾದರೂ ಮಾಡಿ ಅವಳು ಮರು ಮದುವೆಯಾಗುವಂತೆ ಮಾಡಬೇಕೆಂದುಕೊಳ್ಳುತ್ತಿದ್ದರು. ಇದುವರೆಗೂ ಅಂತಹ ಗಳಿಗೆ ಕೂಡಿ ಬಂದಿರಲಿಲ್ಲ. ಬಹುಶಃ ಅವರ ಮೊರೆ ದೇವರಿಗೆ ಕೇಳಿತೇನೋ. ಪ್ರಸಾದ್ ವಿಧವೆಯನ್ನೇ ಮದುವೆಯಾಗಲು ಬಯಸಿ ಬಂದಿದ್ದ. ಆಗ ಅವರಿಗೆ ಪ್ರಭಾಳೆ ಏಕಾಗಬಾರದು ಎನಿಸಿತು. ಆ ಸಂಜೆ ಇಂದಿರಾರಾವ್ರವರು ಮನೆಗೆ ಹೋದಾಗ ಅವರ ಪತಿಯಿನ್ನೂ ಬಂದಿರ್ಲಿಲ್ಲ. ಮಕ್ಕಳಿಬ್ಬರೂ ಬರುವುದು ತಡವೇ. ಬೇಗ ಬೇಗನೆ ಕಾಫಿ ಮಾಡಿಕೊಂಡು ಕುಡಿದು ಕುಕ್ಕರ್ ಜೋಡಿಸಿ ಹೊರಬಂದು ನಿಂತರು. ಏಕೆಂದರೆ ಆ ಹೊತ್ತಿನಲ್ಲಿಯೇ ಪ್ರಭಾ ಗಿಡಗಳಿಗೆ ನೀರು ಹಾಕಲು ಹೊರಗೆ ಬರುತ್ತಾಳೆ. ಹೇಗಾದರೂ ಮಾಡಿ ಅವಳನ್ನು ಮಾತಿಗೆಳೆದು ಅವಳ ಅಭಿಪ್ರಾಯ ತಿಳಿದುಕೊಳ್ಳಬೇಕೆಂದು ಅವರಾಸೆ. ಅವರ ನಿರೀಕ್ಷೆ ಸುಳ್ಳಾಗಲಿಲ್ಲ. ಹಳದಿ ಹೂಗಳಿದ್ದ ಕಡು ಹಸಿರು ವಾಯಿಲ್ ಸೀರೆಯನ್ನುಟ್ಟು ನೀರಿನ ಬಕೆಟ್ ಹೊತ್ತು ತನ್ನ ಅವಳನ್ನು ದೃಷ್ಟಿಸಿದರು ಅವರು. ಅವರು ತನ್ನನ್ನೇ ಗಮನಿಸುತ್ತಿರುವುದನ್ನು ಕಂಡು, ಕೆಲಸ ಆಯ್ತಾ ಆಂಟಿ ಎಂದಳು. ಆಯ್ತಮ್ಮ ಪ್ರಭಾ, ಕುಕ್ಕರಿಟ್ಟಿದ್ದೀನಿ. ಮನೆಯಲ್ಲಿ ಯಾರೂ ಇದ್ದ ಹಾಗೆ ಕಾಣಾ ಇಲ್ಲ. ಅಣ್ಣ ಅತ್ತಿಗೆ ಪಿಕ್ಚರಿಗೆ ಹೋದರು. ನಮ್ಮ ನವೀನವರ ಜೊತೆಗೆ ಹೋಗಿದ್ದಾನೆ. ದೀಪು ಜೊತೆ ಅವನನ್ನು ಕರೆದುಕೊಂಡು ಹೋಗಿದ್ದಾರೆ. ಮನೆಯಲ್ಲಿ ಅಪ್ಪ ಒಬ್ಬರೇ, ಅವರ ಜೊತೆಗೆ ನಾನಿದ್ದೀನಿ. ನೀನು ಹೋಗ್ಬಹುದಿತ್ತಲ್ಲ ಪ್ರಭಾ, ಒಬ್ಬಳಿಗೆ ಬೇಜಾರಾಗೋಲ್ವಾ ಶಿವಪೂಜೆಯಲ್ಲಿ ಕರಡಿ ಅಂತ? ಅವರಿಬ್ಬರ ಮಧ್ಯ ನಾನಕೆ ಹೋಗಲಿ? ಗಂಡಿ ಸಂತೋಷ. ನನಗೆ ಅವರು ಹೋದ ಮೇಲೆ ಬದುಕಿನಲ್ಲಿ ಯಾವ ಆಸಕ್ತಿನೂ ಉಳಿದಿಲ್ಲ. ನವೀನ್ಗೋಸ್ಕರ ಬದುಕಿದ್ದೀನಿ ಅಷ್ಟೇ. ಅವಳ ಮಾತಿನಿಂದ ಇಂದಿರಾ ಮನಕ್ಕೆ ಆಯಿತು. ನಗುನಗುತ್ತಾ ಗಂಡನೊಂದಿಗೆ ಓಡಾಡಬೇಕಾಗಿದ್ದ ಹುಡುಗಿ ರೆಕ್ಕೆ ಮುರಿದ ಹಕ್ಕಿಯಂತೆ ಮುದುಡಿದ್ದಾಳೆ. ಪಾಪ, ಇವಳಿಗೆ ಮರುಮದುವೆ ಮಾಡಿಸಲೇಬೇಕು ಎಂದು ದೃಢ ನಿರ್ಧಾರ ತಾಳಿದರು. ಪ್ರಭಾ, ನಿನ್ನ ಕೆಲಸ ಮುಗಿದಿದ್ದರೆ ಸ್ವಲ್ಪ ಬರಿಯಾ? ಏನು ಆಂಟಿ ಸಮಾಚಾರ? ಅಚ್ಚರಿಯಿಂದ ಪ್ರಶ್ನಿಸಿದಳು. ನಿನ್ನ ಹತ್ತಿರ ಸ್ವಲ್ಪ ಮಾತಾಡಬೇಕು, ನಿನ್ನ ಕೆಲಸ ಮುಗಿಸಿ ಬಾ. ಅವರ ಮಾತಿನಿಂದ ಅವಳಿಗೆ ಕುತೂಹಲವಾಯಿತು. ಏನೋ ಗಂಭೀರವಾದ ವಿಚಾರವೇ ಇರಬೇಕು, ಇಲ್ಲದಿದ್ದರೆ ಅವರು ಹಾಗೆಲ್ಲ ಕರೆಯುವವರಲ್ಲ. ನಂತರ ಗಿಡಗಳಿಗೆ ನೀರು ಹಾಕಲು ಆಸಕ್ತಿ ಉಳಿಯಲಿಲ್ಲ.
ಬಕೀಟನ್ನು ಒಳಗಿಟ್ಟು ಸೊಂಟಕ್ಕೆ ಸಿಕ್ಕಿಸಿದ ಸೀರೆಯ ನೆರಿಗೆಗಳನ್ನು ಇಳಿಬಿಟ್ಟು ಸರಿಮಾಡಿಕೊಂಡು ಇಂದಿರಾರಾವ್ರವರ ಮನೆಗೆ ಬಂದಳು. ಬಾ ಪ್ರಭಾ ಎಂದು ನಗುತ್ತಾ ಸ್ವಾಗತಿಸಿದ ಇಂದಿರಾರಾವ್ರವರು ಅವಳನ್ನು ರೂಮಿಗೆ ಕರೆದೊಯ್ದರು. ಅವಳು ಅವರನ್ನು ಮೌನವಾಗಿ ಹಿಂಬಾಲಿಸಿದಳು. ಕರೆದದ್ದೇನೋ ಆಯಿತು, ಆದರೆ ವಿಷಯವನ್ನು ಹೇಗೆ ಪ್ರಾರಂಭಿಸಬೇಕೆಂಬುದೇ ಸಮಸ್ಯೆಯಾಯಿತು. ಅವಳಾಗಿಯೇ ಏನನ್ನೂ ಪ್ರಶ್ನಿಸಲಿಲ್ಲ. ಪ್ರಭಾ, ನಾನೊಂದು ವಿಚಾರ ನಿನ್ನ ಹತ್ತಿರ ಮಾತಾಡಬೇಕೆಂದುಕೊಂಡಿದ್ದೇನೆ. ನಿನಗೆ ಬೇಜಾರಿಲ್ಲ ತಾನೇ? ಪೀಠಿಕೆ ಹಾಕಿದರು. ಹೇಳಿ ಆಂಟಿ, ಸಂಕೋಚ ಏಕೆ? ಪ್ರಭಾ, ನೀನು ಸುಖವಾಗಿದ್ದೀಯಾ? ಅವರ ಪ್ರಶ್ನೆಯಿಂದ ಅವಳು ತಬ್ಬಿಬ್ಬಾದಳು. ಮರುಕ್ಷಣ ಅವಳ ಕಣ್ಣುಗಳು ತುಂಬಿದ್ದವು. ಪ್ರಭಾ, ನಿನಗೆ ಬೇಜಾರು ಮಾಡಕುಂಟ ನಾನು ಕೇಳಲಿಲ್ಲ. ಆದರೆ ಕಳೆದುಕೊಂಡಿರುವ ನಿನ್ನ ಸುಖ ಸೌಭಾಗ್ಯನ ಮತ್ತೆ ತುಂಬಿಕೊಡಲು ನನಗಾಸೆ, ಅದಕ್ಕೆ ನಿನ್ನ ಒಪ್ಪಿಗೆ ಬೇಕು. ಮರುಕ್ಷಣ ಸುಧಾರಿಸಿಕೊಂಡು ಅವಳು. ಹಾಗೆಂದರೇನು ಆಂಟಿ, ನಿಮ್ಮ ಮಾತೇ ನನಗರ್ಥವಾಗುತ್ತಿಲ್ಲ. ಸ್ವಲ್ಪ ಯೋಚನೆ ಮಾಡಿದರೆ ನಿನಗೇ ಅರ್ಥವಾಗುತ್ತೆ ಪ್ರಭಾ. ಇವತ್ತು ಬೆಳಿಗ್ಗೆ ಒಬ್ಬ ಯುವಕ ನಮ್ಮ ವಿವಾಹ ಸಂದನಕ್ಕೆ ಬಂದಿದ್ದ. ಯಾರಾದರೂ ವಿಧವೆಯಿದ್ದರೆ ಹೇಳಿ, ನಾನು ವಿಧವೆಯನ್ನೇ ಮದುವೆಯಾಗುವುದೆಂದು ನಿರ್ಧರಿಸಿದ್ದೇನೆ ಅಂದ. ನಾನು ಅವನಿಗೆ ಹುಡುಕಿಕೊಡ್ತೀನಿ ಅಂದೆ. ಅನಂತರ ಅದು ನೀನೇ ಯಾಕಾಗಬಾರದು ಅಂತ ನಾನಾ. ಇದರಲ್ಲಿ ತಪ್ಪೇನಿದೆ ಹೇಳು? ತಾರುಣ್ಯದಲ್ಲಿ ಪತಿವಿಯೋದರೆ ಕಡೆಯವರೆಗೂ ವೈಧವ್ಯವನ್ನೇ ಅನುಭವಿಸಿರಕೆಂದು ಕಾನೂನೇನೂ ಇಲ್ಲವಲ್ಲ. ಈಗ ಕಾಲ ಬದಲಾಗಿದೆ. ಎಷ್ಟೋ ಜನ ವಿಧವೆಯರು ಮರುಮದುವೆಯಾಗಿ ಸುಖವಾಗಿದ್ದಾರೆ. ಇರಬಹುದು ಆಂಟಿ, ಆದರೆ ಅದು ನನ್ನ ಪರಿಸರಕ್ಕೆ ಒಗ್ಗದಲ್ಲ. ಜೊತೆಗೆ ನಾನು ಅವರೊಂದಿಗೆ ತುಂಬುಬಾಳ್ವೆ ನಡೆಸಿ ಒಂದು ಮಗುವಿನ ತಾಯಿಯ ಆಗಿದ್ದೀನಿ. ಅವರು ಕೊಟ್ಟ ಪ್ರೀತಿ, ಸ್ನೇಹ ಮತ್ತಾರೂ ತುಂಬಿಕೊಡಲಾರರು. ಅವರ ಸ್ಥಾನದಲ್ಲಿ ಬೇರೆಯವರನ್ನು ನೋಡೋದಕ್ಕೆ ನನಗಿಷ್ಟವಿಲ್ಲ. ಅದು ಮುಗಿದು ಹೋದ ಕಥೆ ಪ್ರಭಾ. ಈಗ ಪುನಃ ಹಿಂತಿರುಗಿ ನೋಡುವುದರಲ್ಲಿ ಅರ್ಥವಿಲ್ಲ. ನಿನ್ನ ಮಗುವಿಗೆ ತಂದೆಯಾಗಲು, ನಿನಗೆ ಗಂಡನಾಗಲು ಒಬ್ಬ ಯುವಕ ಮುಂದೆ ಬಂದಿದ್ದಾನೆಂದರೆ ನೀನು ನಿಜವಾಗಿಯೂ ತುಂಬು ಹೃದಯದಿಂದ ಸ್ವಾಗತಿಸಬೇಕು. ಬೇಡ ಆಂಟಿ ಬೇಡ, ನನಗೆ ಅದರಲ್ಲಿ ಆಸಕ್ತಿಯಿಲ್ಲ. ಸರಿ ಬಿಡು, ನಿನಗೆ ಬುದ್ಧಿಯಿಲ್ಲ. ನಾನು ನಿಮ್ಮ ತಂದೆಯ ಬಳಿ ಮಾತಾಡ್ತೀನಿ, ನೀನು ಸುಮ್ನಿರು, ನಿನಗೇನ್ ಗೊತ್ತಾಗುತ್ತೆ? ನಾನು ಕೆಲಸಕ್ಕೆ ಟ್ರೈ ಮಾಡುತ್ತಿದ್ದೀನಿ. ಹೇಗೂ BSc ಆಗಿದೆ, ಎಲ್ಲಾದರೂ ಕೆಲಸ ಹುಡುಕಿ ಹೇಗೋ ನನ್ನ ಜೀವನ ರೂಪಿಸಿಕೊಳ್ತೀನಿ. ಕೆಲಸಕ್ಕೆ ಸೇರಿಬಿಟ್ರೆ ಎಲ್ಲ ಸಿಕ್ಕಿದ ಹಾಗೇನೋ? ಸಿಗುತ್ತೋ ಬಿಡುತ್ತೋ ಅಷ್ಟೇ ನನ್ನ ಹಣೆಯಲ್ಲಿ ಬರದಿರೋದು ಅಂದುಕೊಳ್ಳೋದು. ಈಗ ನಾನು ನಿನ್ನ ಹಣೆಯ ಬರಹ ಬದಲಾಯಿಸ್ತೀನಿ, ಸುಮ್ನಿರು, ನಿಮ್ಮ ತಂದೆಯ ಹತ್ತಿರ ಮಾತಾಡ್ತೀನಿ ಎಂದವರೇ ಒಳನಡೆದರು. ಮರುದಿನವೇ ಆ ಬಗ್ಗೆ ಅವಳ ತಂದೆಯ ಬಳಿ ಮಾತಾಡಿದರು. ತಾವು ಹೋದ ಮೇಲೆ ಮಗಳ ಗತಿಯೇನು ಎಂದು ಚಿಂತಿಸುತ್ತಿದ್ದ ಅವರಿಗೆ ಇಂದಿರಾರಾವರವರ ಸಲಹೆ ಸಮಂಜಸವಾಗಿಯೇ ಕಂಡಿತು. ಆದರೂ ಸಮಾಜವನ್ನು ಎದುರಿಸಲು ಹಿಂಜರಿತ. ಅವರ ಹಿಂಜರಿತವನ್ನು ನಾನಾ ಬಗೆಯಲ್ಲಿ ದೂರ ಮಾಡಲು ಯತ್ನಿಸಿ ಸಫಲರಾದರು ಆಕೆ. ಕೊನೆಗೆ ಅಂತಹ ಚಿನ್ನದಂತಹ ಅಳಿಯ ಹೋಗಿಬಿಟ್ಟ. ಅವಳ ಬಾಳು ಇಲ್ಲಿಗೆ ಮುಕ್ತಾಯ ಅಂದುಕೊಂಡಿದ್ದೆ. ಆದರೆ ನೀವೇನೋ ಅವಳಿಗೆ ಬೇರೊಂದು ದಾರಿ ತೋರಿಸುತ್ತೀನಿ ಅಂತಿದ್ದೀರಿ. ಅವಳ ಹಣೆಯಲ್ಲಿ ಬರೆದಿದ್ದರೆ ಹಾಗೇ ಆಗಲಿ, ನನಗೂ ಯೋಚನೆ ತಪ್ಪುತ್ತೆ. ನಾನು ಹೋದ ಮೇಲೆ ಅವಳ ಅಣ್ಣ ಅತ್ತಿಗೆ ಸರಿಯಾಗಿ ನೋಡಿಕೊಳ್ತಾರೆ ಅಂತ ಯಾವ ನಂಬಿಕೆ? ಅವರ ಒಪ್ಪಿಗೆ ದೊರೆತ ಕೂಡಲೇ ಇಂದಿರಾರಾವರಿಗೆ ಸಮಸ್ಯೆ ದೂರವಾದಂತಾಯಿತು.
ಪ್ರಸಾದ್ಗೆ ಬಂದು ಭೇಟಿಯಾಗುವಂತೆ ಕಾಗದ ಬರೆದರು. ಇತ್ತ ತಂದೆಯೂ ಒಪ್ಪಿಗೆ ಇತ್ತ ಮೇಲೆ ಪ್ರಭಾಳಿಗೆ ಆ ಬಗ್ಗೆ ಯೋಚಿಸುವಂತಾಯಿತು. ಮರುಮದುವೆಯಾದರೆ ತಾನು ನಿಜವಾಗಲೂ ಸುಖವಾಗಿರುವೆನೇ? ತನ್ನ ರಾಜು ತನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಯಾವುದೇ ಕಷ್ಟವಿರಲಿ ಸುಖವಿರಲಿ ಇಬ್ಬರದು ಸಮಪಾಲು. ಹೆಂಡತಿ ದಾಸಿಯೆಂದು ಅವರೆಂದೂ ಭಾವಿಸಿರಲಿಲ್ಲ. ಸಹಧರ್ಮಿಣಿಯಾದ ನನಗೆ ಎಲ್ಲದರಲ್ಲಿಯೂ ಸಮಾನತೆಯಿತ್ತು, ಗೌರವಿಸಿದ್ದರು. ಎಂಥವುದೇ ಕಷ್ಟವಿದ್ದರೂ ಅವರದೆಯಲ್ಲಿ ಮುಖವಿಟ್ಟು ಹಾಯಾಗಿ ಎಲ್ಲವನ್ನೂ ಮರೆತು ಬಿಡುತ್ತಿದ್ದೆ. ಅವರ ಕೈ ಅಪ್ಯಾಯತೆಯಿಂದ ತನ್ನ ತಲೆ ಸವರುತ್ತಿದ್ದರು. ಅದಕ್ಕಿಂತಲೂ ಬೇರೆ ಸ್ವರ್ಗವಿರಲಿಲ್ಲ. ಆದರೆ ವಿಧಿ ಎಂತಹ ವಂಚನೆ ಮಾಡಿಬಿಟ್ಟಿತು. ತನ್ನ ಬಾಳಿನ ಅವಿಭಾಜ್ಯ ಅಂಗವಾದ ರಾಜುವನ್ನು ನಿರ್ದಾಕ್ಷಿಣ್ಯವಾಗಿ ಕಿತ್ತುಕೊಂಡು ಬಿಟ್ಟಿತಲ್ಲ. ಯಾರಲ್ಲಿ ತಾನೇ ತನ್ನವನ ಅಪಾರ ಪ್ರೇಮವನ್ನು ತಾನು ಕಾಣಲು ಸಾಧ್ಯ? ಯಾರೂ ರಾಜುವಿನ ಸರಿಸಮಾನರಾಗಲಾರರು. ಇನ್ನು ಮಗುನಿಗೆ ಬೇರೆ ಯಾರು ತಂದೆಯ ಸ್ಥಾನ ಕೊಟ್ರೂ ಹೆತ್ತ ತಂದೆ ನೀಡುವ ನಿಷ್ಕಲ್ಮಶ ವಾತ್ಸಲ್ಯ ಬೇರೆಯವರು ನೀಡಲು ಸಾಧ್ಯವೇ? ತನ್ನದೇ ಕರುಳಕುಡಿಯ ಮೇಲಿರುವ ಮಮತೆ ಇತರರ ಮಕ್ಕಳ ಮೇಲಿರುವುದೇ? ಆಂಟಿ ಹೇಳುವಂತೆ ತಾನು ಮರುಮದುವೆಯಾಗುವುದು ಸರಿಯೇ? ಆಂಟಿ ಹೇಳುವಂತೆ ಅಪ್ಪ ಇರುವವರೆಗೂ ಪರವಾಗಿಲ್ಲ. ಈಗ ವಾತ್ಸಲ್ಯ ತೋರುವ ಅಣ್ಣ ಅತ್ತಿಗೆಯರು ಅಪ್ಪ ಹೋದ ನಂತರವೂ ಇದೇ ರೀತಿಯ ಪ್ರೀತಿ ತೋರುವರೋ ಇಲ್ಲವೋ ಖಾತರಿಯಿಲ್ಲ. ತಾನಾದರೂ ಈ ಯೌವನವನ್ನು ಹೊತ್ತು ಅಣ್ಣ ಅತ್ತಿಗೆಯರಿಂದ ದೂರವಾಗಿ ಪುಟ್ಟ ನವೀನ್ನನ್ನು ಕಟ್ಟುಕೊಂಡು ಒಂಟಿಯಾಗಿ ಮರ್ಯಾದೆಯಿಂದ ಬಾಳಲು ಸಾಧ್ಯವೇ? ಈಗಲೂ ರಸ್ತೆಯಲ್ಲಿ ಮೈತುಂಬ ಸೆರಗು ಹೊದ್ದು ಹೋದರೂ ಹಲವಾರು ಕಂಗಳು ತನ್ನನ್ನು ಹಿಂಬಾಲಿಸುತ್ತವೆ. ತನ್ನ ರಾಜುವೇ ಹೇಳುತ್ತಿದ್ದರಲ್ಲ, ಪ್ರಭಾ, ನೀನೊಂದು ಮಗುವಿನ ತಾಯಿಯಾದರೂ ಹುಡುಗಿಯ ಹಾಗೆಯೇ ಕಾಣುತ್ತೀಯಾ ಕಣೇ ಎಂದು. ಹೀಗಿರುವಾಗ ಸಮಾಜದಲ್ಲಿ ಗಂಡಿನ ರಕ್ಷಣೆಯಿಲ್ಲದೆ ಗೌರವಯುತವಾಗಿ ಬಾಳಲು ಸಾಧ್ಯವೇ? ಅದಕ್ಕಿರಬೇಕು ಅಪ್ಪ ಇವೆಲ್ಲವನ್ನೂ ಯೋಚಿಸಿಯೇ ಮರುಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅವರಾಸೆಯಂತೆಯೇ ತಾನು ಒಪ್ಪಿಗೆ ಇತ್ತರೆ ತಪ್ಪೇನು? ತನ್ನ ರಾಜುವಿಗೆ ಇದರಿಂದ ದ್ರೋಹ ಬಗೆದಂತಾಗುವುದಿಲ್ಲವೇ ಎಂದು ಮನ ಅಳುಕಿತು. ಅರೆಕ್ಷಣ ತನ್ನನ್ನು ಹೃದಯಾಂತರಾಳದಿಂದ ಪ್ರೀತಿಸುವ ಅವರ ಆತ್ಮಕ್ಕೆ ತಾನು ಮತ್ತೆ ಮದುವೆಯಾಗಿ ಸುಖವಾಗಿದ್ದರೆ ಖಂಡಿತ ಶಾಂತಿ ಸಿಗುತ್ತದೆ. ತನ್ನ ಹಣೆಯ ಮೇಲೆ ಮತ್ತೊಮ್ಮೆ ಕುಂಕುಮ ಕಂಗೊಳಿಸಿದರೆ ಅವರು ಖಂಡಿತ ಸ್ವರ್ಗದಲ್ಲಿದ್ದರೂ ಖುಷಿಪಡುತ್ತಾರೆ. ಆಂಟಿಯ ಮಾತಿಗೆ ಒಪ್ಪಿಗೆ ನೀಡುವುದೇ ಸರಿಯೆಂದು ನಿರ್ಧರಿಸಿದಳು. ಮ್ಯಾಡಂ, ನಿಮ್ಮ ಕಾಗದ ತಲುಪಿತು, ತಕ್ಷಣ ಹೊರಟು ಬಂದೆ ಎಂದ ಪ್ರಸಾದನ ಸ್ವರಕ್ಕೆ ತಲೆಯೆಟ್ಟಿದರು ಇಂದಿರಾರಾವ್ರವರು. ಓ, ಬನ್ನಿ ಬನ್ನಿ, ನೀವು ಇಷ್ಟು ಬೇಗ ಬರುತ್ತೀರಿ ಅಂತ ಅಂದುಕೊಂಡಿರಲಿಲ್ಲ. ನೀವು ಬರೋದು ಒಂದು ವಾರವಾದರೂ ಆಗಬಹುದು ಅಂದ್ಕೊಂಡಿದ್ದೆ. ಶುಭಸ್ಯ ಶೀಘ್ರಮಂತ ಬೇಗನೆ ಶುಭಕಾರ್ಯ ನಡೆದು ಹೋಗ್ಲಿ ಅಂತ ಬಂದ್ಬಿಟ್ಟೆ ಮೇಡಂ. ನೋಡಿ, ನಿಮ್ ಹತ್ತಿರ ಹೇಗೆ ವಿಚಾರ ಪ್ರಾರಂಭಿಸಬೇಕು ತಿಳಿಯುತ್ತಿಲ್ಲ. ನೀವು ತುಂಬಾ ಒಳ್ಳೆಯವರು ಅಂತ ನಂಬಿ ಈ ಕೆಲಸಕ್ಕೆ ಕೈ ಹಾಕುತ್ತಿದ್ದೀನಿ, ಅದರಲ್ಲಿ ಸಂದೇಹನೇ ಬೇಡ. ಹೇಳಿ ಮೇಡಂ, ಯಾರಾದರೂ ನೊಂದ ವಿಧವೆ ನಿಮ್ಮ ದೃಷ್ಟಿಯಲ್ಲಿರುವರೇನೋ? ನಾನು ಚಿಕ್ಕಂದಿನಿಂದ ಬಲ್ಲ ಒಂದು ಹುಡುಗಿ ನಮ್ಮ ಪಕ್ಕದ ಮನೆಯಲ್ಲಿಯೇ ಇದ್ದಾಳೆ. ಬಹಳ ಒಳ್ಳೆಯ ಜನ, ಚಿನ್ನದಂತಹ ಹುಡುಗಿ, ಒಂದು ಮಗೂನೂ ಇದೆ. ಆದರೆ ದೇವರಿಗೆ ಕಣ್ಣಿಲ್ಲ.
ಅವಳ ಗಂಡನನ್ನ ಕಿಡ್ಕೊಂಡ್ಬಿಟ್ಟ ಎಂದು ಹೇಳುತ್ತಾ ಅವರ ಕಂಗಳು ತುಂಬಿದವು. ನೀವೇನು ಚಿಂತೆ ಮಾಡ್ಕೋಬೇಡಿ ಮೇಡಂ, ನಾನು ಆಕೇನ ಹೂವಿನ ಹಾಗೆ ಕಾಪಾಡ್ತೀನಿ. ಹುಡುಗಿ ಕೈ ತೊಳೆದು ಮುಟ್ಟುವ ಹಾಗಿದ್ದಾಳೆ, BSc ಓದಿದ್ದಾಳೆ, ಬಹಳ ಗುಣವಂತೆ. ನೀವು ಸಂಜೆ ಮನೆಗೆ ಬನ್ನಿ, ಆಗ ಆಕೆಯ ಪರಿಚಯ ಮಾಡಿಸ್ತೀನಿ ಎಂದರು. ಸರಿ, ಸಂಜೆ ಬತ್ತೀನಿ ಮೇಡಂ. ನಿಮ್ಗೆ ಹೇಗೆ thanks ಹೇಳಬೇಕೋ ನನಗೆ ತಿಳಿಯುತ್ತಿಲ್ಲ. ನೀವು ನಮ್ಮ ಪ್ರಭಾಳ ಚೆನ್ನಾಗಿ ನೋಡಿಕೊಂಡ್ರೆ ಅದಕ್ಕಿಂತ ಹೆಚ್ಚಿನ thanks ಬೇರೇನೂ ಬೇಕಿಲ್ಲ. ನಾನು ಮಾಡಿಸಿದ ಮದುವೆ ಯಾವ ವಿಚಾರದಲ್ಲಿಯೂ ಮುರಿಯಬಾರದು ಅಷ್ಟೇ ಎಂದು ತಮ್ಮ ಮನೆಯ ವಿಳಾಸವಿತ್ತರು. ಅವನು ವಿಳಾಸವನ್ನು ಜೇಬಿಗಿರಿಸಿ ಹೊರಟು ಹೋದ. ಅವನು ಹೊರಟು ಹೋಗುತ್ತಲೇ ಅವರ ಮನ ಅವನನ್ನು ಪ್ರಭಾಳ ಗಂಡ ರಾಜುವಿನೊಂದಿಗೆ ಹೋಲಿಸಿ ನೋಡಿತು. ರಾಜುವಿನಷ್ಟು ಸ್ಫುರದ್ರೂಪಿಯಲ್ಲದಿದ್ದರೂ ತೆಗೆದು ಹಾಕುವಂತಿಲ್ಲ, ಜೊತೆಗೆ ನೋಡಲು ಗುಣವಂತನಂತೆ ಕಾಣುತ್ತಾನೆ ಎನಿಸಿತು. ಮಧ್ಯಾಹ್ನ ಬೇಗನೆ ಮನೆಗೆ ಬಂದು ಪ್ರಭಾಳ ತಂದೆಗೆ ವಿಷಯವನ್ನು ತಿಳಿಸಿದರು. ಸಂಜೆ ಎಲ್ಲರನ್ನೂ ತಮ್ಮ ಮನೆಗೆ ಬರುವಂತೆ ಆಹ್ವಾನಿಸಿದರು ಇಂದಿರಾರಾವ್. ಆದರೆ ಸಂಜೆ ಬಂದವರು ತಂದೆ ಮಗಳು ಮಾತ್ರ. ನಿಮ್ಮ ಮಗ ಸೊಸೆ ಬರಲಿಲ್ಲವೇ? ಇವತ್ತೇ ಯಾಕೆ ಎಲ್ಲರೂ? ನೀವು ಹೋಗಿ ಮಾತಾಡಿ, ಸರಿ ಹೋದರೆ ಇನ್ನೊಂದು ದಿನ ನೋಡ್ತೀವಿ ಅಂದ ನನ್ನ ಮಗ. ಅದಕ್ಕೆ ನಾವಿಬ್ಬರೇ ಬಂದೆವು ಎಂದರು. ಅವರು ಹಾಗೆನ್ನುತ್ತಲೇ ಸುಮ್ಮನಾದರು ಇಂದಿರಾರಾವ್. ವೇಳೆಗೆ ಸರಿಯಾಗಿ ಪ್ರಸಾದ್ ಹಾಜರಾದ. ಪ್ರಭಾಳ ತಂದೆ ಅವನೊಂದಿಗೆ ಲೋಕಾಭಿರಾಮವಾಗಿ ಮಾತಾಡಿದರು. ಅವನ ನಡವಳಿಕೆ, ನಯವಿನಯ ಅವರ ಗಮನ ಸೆಳೆದವು. ಪ್ರಭಾ ಮಾತ್ರ ಅವನೆದುರು ಸುಳಿಯಲೇ ಇಲ್ಲ. ಮುಂದಿನ ಅಂಗಳದಲ್ಲಿ ಮಲ್ಲಿಗೆ ಚಪ್ಪರದಡಿಯಲ್ಲಿ ಅಂತರ್ಮುಖಿಯಾಗಿ ನಿಂತಿದ್ದ ಅವಳತ್ತ ಕೈತೋರಿದರು ಇಂದಿರಾರಾವ್. ನಮ್ಮ ಪ್ರಭಾ ಅವಳೇ ಎಂದರು. ಅವನಾಗಲೇ ಅವನನ್ನು ಗಮನಿಸಿದ್ದ. ನಿಮ್ಮ ಅಭ್ಯಂತರ ಇಲ್ಲದಿದ್ದರೆ ನಾನು ಆಕೆಯೊಂದಿಗೆ ಎರಡು ಮಾತಾಡಬಹುದೇ ಎಂದ ಅವಳ ತಂದೆಯ ಕೈ ಹಿಡಿದು. ಧಾರಾಳವಾಗಿ ಮಾತಾಡಿ ಎಂದರು ಆತ. ಇಂದಿರಾರಾವ್ರರು ಪ್ರಭಾಳಿಗೆ ತಿಳಿಸಿದರು. ಅವಳ ಕಂಗಳು ಆಗಲೇ ತುಂಬಿ ಬಂದಿದ್ದವು.